Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಜಿತ್ ಮತ್ತೆ ಭೂಮಿನ ಹಸಮಣೆ ಮೇಲೆ ಕೂರ್ಸೋಕೆ ಅಂತ ರೆಡಿ ಮಾಡ್ಕೊಂಡು ಕರ್ಕೊಂಬರ್ತಾರೆ. ಅಲ್ಲಿ ಮನಸ್ವಿನಿ ಇರ್ತಾಳೆ. ಮನಸ್ವಿನಿ ಇರೋ ಜಾಗದಲ್ಲಿ ಭೂಮಿನೇ ಅನ್ಕೊಂಡು ಅಜಿತ್ ತಾಳಿ ಕಟ್ಟೋದಕ್ಕೆ ಅಂತ ಹೋಗ್ತಾನೆ. ಕೊನೆಗೆ ಎಲ್ಲರ ಮುಂದೆ ಭೂಮಿಗೆ ತಾಳಿ ಕಟ್ತಾ ಇದ್ದೀನಿ ಅನ್ಕೊಂಡು ಅಜಿತ್ 2 ಗಂಟೆ ಹಾಕಿ ತಾಳಿ ಕಟ್ಟೆ ಬಿಡ್ತಾನೆ. ಅಂತೂ ಇಂತೂ ಮದುವೆನೂ ಮುಗೀತು, ಪೂಜೆನೂ ಮುಗೀತು. ಇನ್ನು 100 ಕಾಲ ನನ್ನ ಮಗ ಸೊಸೆ ಖುಷಿಯಾಗಿ ಇಬ್ರು ಇದೇ ತರ ಇರ್ತಾರೆ ಅಂತ ಸಂಗೀತ ದೇವ್ರ ಹತ್ರ ಬೇಡ್ಕೊಂತ ಇರ್ತಾರೆ. ಸರಿ ಆಯ್ತು, ಈಗ ಹಿರಿಯರ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿ ಮನೆಯವ್ರ ಹತ್ರ ಎಲ್ಲ ಅಜಿತ್ ಮತ್ತೆ ಭೂಮಿ ಆಶೀರ್ವಾದ ತಗೊಂತಾರೆ. ಆಗ ಮಕ್ಕಳ ಹತ್ರ ಬಂದು ಅವ್ರ ಆಶೀರ್ವಾದ ತಗೊಂಡಾಗ ಇದೇ ತರನೇ 100 ಕಾಲ ದೀರ್ಘಾಯುಷ್ಯರಾಗಿ ಬಾಳಿ ಅಂತ ಆಶೀರ್ವಾದ ಮಾಡ್ತಾರೆ. ಒಳ್ಳೇದಾಯ್ತು, ಈಗ ನನ್ನ ಮಗಳ ಮದುವೆ ಮುಗ್ದಿದೆ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಒಟ್ನಲ್ಲಿ ಆ ಭೂಮಿ ಬದಲಿಗೆ ನನ್ನ ಮಗಳು ಆ ಮನೆ ಸೊಸೆಯಾಗಿ ಸೇರ್ಕೊಂತ ಇದ್ದಾಳೆ. ತುಂಬಾ ಖುಷಿಯಿಂದ ದೇವಯಾನಿ ಅನ್ಕೊಂತ ಇರ್ತಾಳೆ. ಆದ್ರೆ ಮುಸ್ಕೊಳಗಡೆ ಭೂಮಿನೇ ಇರ್ತಾಳೆ. ಅಶ್ವಿನಿ ಮತ್ತೆ ಅಂಜನನ ಇಬ್ರು ಬಾಗ್ಲಾಕಿ ಕೂಡಾಕಿರ್ತಾರೆ. ಅಶ್ವಿನಿ ಕಣ್ಬಿಟ್ ನೋಡಿ, ಅಯ್ಯೋ ನನ್ನ ಪ್ಲಾನ್ ಎಲ್ಲ ಉಲ್ಟಾಗೋಯ್ತು, ಈ ಅಂಜು ಬೇರೆ ಇಲ್ಲೇ ಇದ್ದಾಳೆ, ಹಾಗಾದ್ರೆ ಅಜಿತ್ ಹತ್ರ ತಾಳಿ ಕಟ್ಟಿಸ್ಕೊಂಡಿದ್ದು ಭೂಮಿನ, ಆ ಭೂಮಿಗೆ ಹೇಗೆ ಎಚ್ಚರ ಆಯ್ತು, ಅವಳು ಅಲ್ಲಿ ಹೋಗಕ್ಕೆ ಹೇಗೆ ಸಾಧ್ಯ ಅಂತ ಟೆನ್ಷನ್ ಮಾಡ್ಕೊಂಡು ಅಶ್ವಿನಿ ಮತ್ತೆ ಅಂಜನಾ ಯೋಚನೆ ಮಾಡ್ತಾ ಇರ್ತಾರೆ. ನೀನ್ ಯಾಕೆ ಇಲ್ಲಿದೀಯಾ ಅಂತ ಹೇಳ್ದಾಗ ಅಂಜನಾ, ಎಲ್ಲ ಆಗಿದ್ದು ನಿನ್ನಿಂದಾನೆ. ಅಂಜನಾ ಮತ್ತೆ ಅಶ್ವಿನಿ ಇಬ್ರು ಜಗಳ ಆಡ್ತಾ ಇರ್ತಾರೆ. ಬಂದು ಅದೇನೋ ಕುಡಿಸ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನು ಅಜಿತ್ ಪಕ್ಕ ಇರ್ತಾ ಇದ್ದೆ, ಮಮ್ಮಿ ಎಲ್ಲ ಹಾಳಾಗೋದ್ಲು ಅಂತ ಟೆನ್ಷನ್ ಮಾಡ್ಕೊಂಡು ಅಂಜನಾ ಬೈತಾ ಇರ್ತಾಳೆ. ಅಯ್ಯೋ ದೇವ್ರೇ, ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಆಗೋಯ್ತು, ಹಾಗಾದ್ರೆ ಆ ಭೂಮಿ ಹೋಗಿ ತಾಳಿ ಕಟ್ಟಿಸ್ಕೊಂಡ್ಬಿಟ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಅಶ್ವಿನಿ ಮತ್ತೆ ಅಂಜನಾ ಇಬ್ರು ಟೆನ್ಷನ್ ಮಾಡ್ಕೊಂತಾ ಇರ್ತಾರೆ. ಅಜಿತ್ನ ಪಡ್ಕೋಬೇಕು ಅಂತ ನೀನೇ ಇಷ್ಟೆಲ್ಲ ಮಾಡಿದ್ಯಾ ಅಂತ ನಂಗೆ ಯಾಕೋ ಅನುಮಾನ ಬರ್ತಾ ಇದೆ. ಅದೇ ತರ ಸೀರೆ ಎಲ್ಲರಿಗೂ ತಂದ್ಕೊಟ್ಟು ಈಗ ನೋಡಿದ್ರೆ ಏನು ಗೊತ್ತಿಲ್ಲದೆ ಇರೋ ತರ ಮಾತಾಡ್ತಾ ಇದೀಯಾ, ನಾಟಕ ಮಾಡ್ತಾ ಇದೀಯಾ ಅಲ್ವಾ? ನನಗೆ ಗೊತ್ತು ನನ್ನ ಅಜಿತ್ ಮೇಲೆ ನಿನಗೆ ಕಣ್ಣಿದೆ, ನೀ ತಲೆ ಕೆಟ್ಟೋಳ್ ತರ ಮಾತಾಡ್ಬೇಡ, ಈಗ ಸುಮ್ನಿದ್ರೆ ಸರಿ, ಇಲ್ಲಾಂದ್ರೆ ನೀನ್ ಮಾಡಿರೋಂಥ ಕೆಲಸನ ಮುಂದೆ ಬಯಲ್ ಮಾಡ್ಬೇಕಾಗುತ್ತೆ. ಭೂಮಿ ಮತ್ತೆ ಅಜಿತ್ ನಿಲ್ಸಕ್ಕೆ ಇಷ್ಟೆಲ್ಲ ಪ್ಲಾನ್ ಮಾಡ್ದಲ್ಲ, ಹೋಗಿ ಹೇಳಿದ್ರೆ ಏನಾಗುತ್ತೆ ಅಂತ ಗೊತ್ತಿದೆ ತಾನೆ ಹೇಳಿ ಮನಸ್ವಿನಿ ಬೈತಾ ಇರ್ತಾಳೆ. ಮುಸುಕ್ ತೆಗ್ದಿದ ತಕ್ಷಣನೇ ಅದರಲ್ಲಿ ಭೂಮಿ ಇರೋದ್ ನೋಡಿ ದೇವ ಶಾಕ್ ಆಗುತ್ತೆ. ಭೂಮಿ ನೀನಾ ಇಲ್ಲಿದೀಯಾ ಅಂತ ಕೇಳಿದಾಗ, ಹೌದು ನಾನೇ ಇದ್ದೀನಿ, ಯಾಕೆ ಈ ಥರ ಕೇಳ್ತಾ ಇದ್ದೀರಾ ದೇವಯಾನಿ ಮೇಡಮ್, ನಾನೇ ತಾನೇ ಅಜಿತ್ ಪಕ್ಕ ಕೂತ್ಕೊಂಡು ತಾಳಿ ಕಟ್ಟಿಸ್ಕೋಬೇಕಾಗಿರೋದು ಅಂತ ಭೂಮಿ ಹೇಳ್ತಾಳೆ. ಅಲ್ಲ, ಮಗಳು ಅಂಜನೆ ಎಲ್ಲೋದ್ಲಾಗಾದ್ರೆ ಇಲ್ಲೇ ಇರ್ಬೇಕಿತ್ತಲ್ಲ ಅವಳು ಏನ್ ಮಾಡ್ಕೊಂಡು ದೇವಯಾನಿ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಭೂಮಿ ಅವ್ರ ಪ್ಲಾನ್ ಎಲ್ಲ ಉಲ್ಟಾ ಆಯ್ತು, ನನಗ್ ಬೇಕು ಅಂತಾನೆ ಎಳ್ನೀರ್ ಕುಡ್ಸಿ ಏನು ಗೊತ್ತಿಲ್ಲದೆ ಇರೋರ್ ತರ ನಾಟಕ ಮಾಡ್ತಾ ಇದ್ದಾರೆ, ಅವ್ರ ದೇವ್ರು ಕಾಪಾಡ್ಬಿಟ್ಟ, ದೇವ್ರು ತಾಳಿ ಕಟ್ಟೋ ಅಷ್ಟರಲ್ಲಿ ನಾನು ಹೇಗೋ ಮಾಡಿ ಇಲ್ಲಿ ಬಂದು ಕೂತ್ಕೊಂಡ್ಬಿಟ್ಟೆ, ಸತ್ಯಣ್ಣ ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ, ಸಹಾಯದಿಂದಾನೇ ಇವತ್ತು ಅಜಿತ್ ಸಾಹೇಬ್ರು ಕೈಯಲ್ಲಿ ನಾನು ತಾಳಿ ಕಟ್ಟಿಸ್ಕೊಳ್ಳೋ ಹಾಗಾಯ್ತು ಭೂಮಿ ಅನ್ಕೊಂತಾಳೆ. ಅಜಿತ್ 2 ಗಂಟೆ ಕಟ್ಟೋ ಜಾಗದಲ್ಲಿ 3 ಗಂಟನ್ನ ಕಟ್ಟಿರ್ಬಿಡ್ತಾನೆ. ಸಾಹೇಬ್ರೆ ಏನಿದು 3 ಗಂಟೆ ಕಟ್ಟಿದ್ದೀರಲ್ಲ ಅಂದಾಗ, ಅಯ್ಯೋ ಟೆನ್ಷನಲ್ಲಿ ಮರ್ತೋಯ್ತು ಭೂಮಿ, ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ನಾನು 3 ಗಂಟೆ ಕಟ್ಬಿಟ್ಟಿದ್ದೀನಿ ಅಂತ ಅಜಿತ್ ಹೇಳ್ತಾನೆ. ದೇವರೇ ಬೆಸ್ತಿರೋ ಬಂದ ಅಂತ ಅನಿಸ್ತಿದೆ ನನಗೆ ಯಾಕೋ. ಪದೇ ಪದೇ ನನ್ನ ಮತ್ತೆ ಸಾಹೇಬ್ರು ಮದುವೆ ಆಗ್ತಾನೆ ಇದೆ, ಪದೇ ಪದೇ ನಾನು ಅವರು ಒಂದಾಗ್ತಾನೆ ಇದೀವಿ. ಇದನ್ನೆಲ್ಲ ನೋಡಿದ್ರೆ ನನಗೆ ಯಾಕೋ ದೇವರು ನಮ್ಮಿಬ್ರನ್ನು ಒಂದು ಮಾಡ್ಬೇಕು ಅಂತ ಇಷ್ಟೆಲ್ಲ ಆಗ್ತಾ ಇದ್ದಾರೆ ಅಂತ ಅನ್ಸುತ್ತೆ ಅಂತ ಭೂಮಿ ಅನ್ಕೊಂತಾಳೆ. ಇದೆಲ್ಲ ಆಗೋದಕ್ಕೆ ನಾನು ಒಂಥರ ಕಾರಣನೇ, ಅವರಿಬ್ಬರನ್ನು ಒಂದ್ ಮಾಡೋವರೆಗೂ ನಾನ್ ಬಿಡಲ್ಲ ಸತ್ಯಣ್ಣ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.